ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಪ್ರಶ್ನೆ ಸಂಖ್ಯೆ 1, ಭಾಷಾ ಕಲಿಕೆಯ ಅನುಕ್ರಮಣಿಕೆ ತತ್ವದ ಅನ್ವಯ ಸರಿಯಾದ ಕಲಿಕೆಯ ರೀತಿ ಹೀಗಿರುತ್ತದೆ. ಆಪ್ಷನ್ಸ್ ಎ, ಬಿಡಿ ಪದಗಳು ಮೊದಲು, ನಂತರ ಪೂರ್ಣ ವಾಕ್ಯಗಳ ಕಲಿಕೆ. ಆಪ್ಷನ್ಸ್ ಬಿ, ಮಾತುಗಾರಿಕೆ ಕೌಶಲದ ನಂತರ ಓದುವ ಕೌಶಲದ ಕಲಿಕೆ. ಆಪ್ಷನ್ ಸಿ, ಮೌನ ಓದಿನ ನಂತರ ಬಾಯ್ದೆರೆ ವಾಚನದ ಕಲಿಕೆ. ಆಪ್ಷನ್ ಡಿ, ಸರಳದಿಂದ ಸಂಯುಕ್ತ, ಅಪರಿಚಿತದಿಂದ ಪರಿಚಿತ ಪದಗಳ ಕಲಿಕೆ. ಭಾಷಾ ಕಲಿಕೆಯ ಅನುಕ್ರಮಣಿಕೆ ತತ್ವ LSRW. ಮೊದಲನೇದು listening, speaking, reading, writing. ಕನ್ನಡದಲ್ಲಿ ಆಲಿಸುವಿಕೆ, ಮಾತನಾಡುವುದು, ತದನಂತರ ಓದುವುದು, ಬರವಣಿಗೆ. ಬರವಣಿಗೆ ಭಾಷಾ ಕಲಿಕೆಯ ಶಾಶ್ವತ ರೂಪ. ಆದ್ದರಿಂದ ಪ್ರಶ್ನೆ ಸಂಖ್ಯೆ 1ಕ್ಕೆ ರೈಟ್ ಆನ್ಸರ್ ಆಪ್ಷನ್ಸ್ ಬಿ, ಮಾತುಗಾರಿಕೆ ಕೌಶಲದ ನಂತರ ಓದುವ ಕೌಶಲ ಕಲಿಕೆ. ಭಾಷಾ ಕಲಿಕೆಯ ಅನುಕ್ರಮಣಿಕೆ ತತ್ವ ಅಂದಿದ್ದಂಗೆ ಮೊದಲನೇದು ಆಲಿಸುವಿಕೆ, ಎರಡನೇದು ಮಾತುಗಾರಿಕೆ, ಮೂರನೇದು ಓದುಗಾರಿಕೆ, ನಾಲ್ಕನೇದು ಬರವಣಿಗೆ. ಬರವಣಿಗೆಯನ್ನು ಭಾಷಾ ಕಲಿಕೆಯ ಶಾಶ್ವತ ರೂಪ ಎಂದು ಕರೆದಿದ್ದೇವೆ. ಪ್ರಶ್ನೆ ಸಂಖ್ಯೆ 2, ಭಾಷಾ ಕಲಿಕೆಯ ಆರಂಭ ಮತ್ತು ಅದು ಬಲಗೊಳ್ಳುವುದು ಅನುಕ್ರಮವಾಗಿ ಭಾಷಾ ಬೋಧನೆಯ ಈ ತತ್ವಗಳಿಂದ. ಆಪ್ಷನ್ಸ್ ಎ, ಸಿದ್ಧತಾ ತತ್ವ, ಅಭ್ಯಾಸ ತತ್ವ. ಆಪ್ಷನ್ಸ್ ಬಿ, ಅನುಕರಣಾ ತತ್ವ, ಪುನರ್ಬಲನ ತತ್ವ. ಆಪ್ಷನ್ ಸಿ, ಸಿದ್ಧತಾ ತತ್ವ, ಅನುಕರಣಾ ತತ್ವ. ಆಪ್ಷನ್ ಡಿ, ಅನುಕರಣಾ ತತ್ವ, ಅಭ್ಯಾಸ ತತ್ವ. ಎರಡನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ ಡಿ, ಅನುಕರಣಾ ತತ್ವ, ಅಭ್ಯಾಸ ತತ್ವ. ಯಾವುದೇ ಒಂದು ಭಾಷೆಯನ್ನು ಮಗು ಕಲಿಬೇಕು ಅಂದರೆ ಮಗು ಭಾಷೆಯನ್ನು ಅನುಕರಣೆ ಮಾಡಬೇಕು. ನಂತರ ಆ ಭಾಷೆಯನ್ನು ಅಭ್ಯಾಸ ಮಾಡಿದಾಗ ಆ ಭಾಷೆಯ ಮೇಲೆ ಹಿಡಿತ, ಜೊತೆಗೆ ಭಾಷೆಯನ್ನು ಮಗು ಕಲಿಯುತ್ತೆ. ಅದರಿಂದ ಎರಡನೇ ಪ್ರಶ್ನೆಗೆ ರೈಟ್ ಆನ್ಸರ್ ಅನುಕರಣಾ ತತ್ವ, ಅಭ್ಯಾಸ ತತ್ವ, ಆಪ್ಷನ್ಸ್ ಡಿ. ಪ್ರಶ್ನೆ ಸಂಖ್ಯೆ 3, ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯು ಪರಿಣಾಮಕಾರಿ ಕಲಿಕಾ ಪ್ರಕ್ರಿಯೆಯ ನಂತರ ಆ ಪ್ರಕ್ರಿಯೆಗೆ ಸಂಬಂಧಿಸಿದ ಸಾಮಾನ್ಯ ಅಂಶಗಳಿಗೆ ಆತ ಸಮರ್ಪಕವಾಗಿ ಪ್ರತಿಕ್ರಿಯಿಸುತ್ತಿಲ್ಲ ಎಂದರೆ ಅದಕ್ಕೆ ಪ್ರಮುಖ ಕಾರಣ. ಆಪ್ಷನ್ಸ್ ಎ, ಆತನು ಪ್ರಮುಖ ಅಂಶಗಳನ್ನು ಪಟ್ಟಿ ಮಾಡಿಕೊಂಡಿಲ್ಲ. ಆಪ್ಷನ್ಸ್ ಬಿ, ಆತ ತನ್ನನ್ನು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿಲ್ಲ. ಆಪ್ಷನ್ಸ್ ಸಿ, ಆತ ವಿಷಯಗಳನ್ನು ಸರಿಯಾಗಿ ಆಲಿಸಿಲ್ಲ. ಆಪ್ಷನ್ ಡಿ, ಆತನಿಗೆ ಸ್ಪಷ್ಟವಾಗಿ ಓದಲು ಗೊತ್ತಿಲ್ಲ.
ಅಂದರೆ ಒಬ್ಬ ವಿದ್ಯಾರ್ಥಿ ತರಗತಿಯಲ್ಲಿ ಶಿಕ್ಷಕರು ಪಾಠ ಬೋಧನೆ ಮಾಡುವಾಗ ಸರಿಯಾಗಿ ವಿಷಯವನ್ನು ಗ್ರಹಿಸಿಲ್ಲ, ಆಲಿಸಿಲ್ಲ ಅಂತ ಅಂದರೆ ತದನಂತರದಲ್ಲಿ ಶಿಕ್ಷಕರು ಕೇಳುವ ಪ್ರಶ್ನೆಗಳಿಗೆ ಆ ವಿದ್ಯಾರ್ಥಿ ಆನ್ಸರ್ ಕೊಡ್ತಾ ಇಲ್ಲ ಅಂತ ಅಂದರೆ ಅಲ್ಲಿ ಪ್ರಮುಖವಾದಂಥ ಸಮಸ್ಯೆ ಅಥವಾ ಕಾರಣ ಏನಾಗಿರುತ್ತೆ ಅಂದರೆ ಆತ ವಿಷಯವನ್ನು ಸರಿಯಾಗಿ ಆಲಿಸಿಲ್ಲ. ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್. ಆತ ವಿಷಯವನ್ನು ಸರಿಯಾಗಿ ಆಲಿಸಿಲ್ಲ. ತರಗತಿಯ ಶಿಕ್ಷಕ ಯಾವುದಾದ್ರು ಒಂದು ಪಾಠ ಬೋಧನೆ ಮಾಡುವಾಗ ವಿದ್ಯಾರ್ಥಿ ಅದನ್ನು ಸರಿಯಾಗಿ ಕೇಳಿಸ್ಕೊಂಡಿಲ್ಲ ಅಂತ ಅಂದರೆ ಅದಕ್ಕೆ ಆ ಪಾಠಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಶಿಕ್ಷಕರು ಕೇಳಿದಾಗ ಆ ವಿದ್ಯಾರ್ಥಿ ಸರಿಯಾದಂಥ ಉತ್ತರವನ್ನು ಕೊಡ್ತಾ ಇಲ್ಲ ಅಂತಂದರೆ ಆ ಸಮಸ್ಯೆಗೆ ಪ್ರಮುಖವಾದಂಥ ಕಾರಣ ಆತ ವಿಷಯವನ್ನು ಸರಿಯಾಗಿ ಆಲಿಸಿಲ್ಲ. ಪ್ರಶ್ನೆ ಸಂಖ್ಯೆ 4. ಈ ಹೇಳಿಕೆಗಳಲ್ಲಿ ಉತ್ತಮ ಮಾತುಗಾರಿಕೆಯ ಪ್ರಮುಖ ಲಕ್ಷಣಗಳು ಇವು. ಆಪ್ಷನ್ಸ್ ಎ ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಸರಾಗವಾಗಿ ಮಾತನಾಡುವುದು. ಆಪ್ಷನ್ಸ್ ಬಿ ಮಾತಿನ ಧಾಟಿಯಲ್ಲಿ ಏರಿಳಿತದೊಂದಿಗೆ ಮಾತನಾಡುವುದು. ಆಪ್ಷನ್ ಸಿ ಭಾವಪೂರ್ಣವಾಗಿ ಏಕತಾನತೆಯಿಂದ ಮಾತನಾಡುವುದು. ಆಪ್ಷನ್ ಡಿ ಅರ್ಥಪೂರ್ಣವಾಗಿ ವ್ಯಾಕರಣಬದ್ಧವಾಗಿ ಮಾತನಾಡುವುದು. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ. ಮೊದಲನೇದು ರೈಟ್ ಆನ್ಸರ್ ಆಗಿರುತ್ತೆ. ಎ, ಬಿ ಮತ್ತು ಡಿ ಇದಕ್ಕೆ ಸರಿಯಾದ ಆನ್ಸರ್ ಆಗಿರುತ್ತೆ. ಉತ್ತಮ ಮಾತುಗಾರಿಕೆಯ ಪ್ರಮುಖ ಲಕ್ಷಣಗಳಲ್ಲಿ ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಸರಾಗವಾಗಿ ಮಾತನಾಡುವುದು ಇದು ರೈಟ್ ಆಗಿರುತ್ತೆ. ಮಾತಿನ ಧಾಟಿಯಲ್ಲಿ ಏರಿಳಿತದೊಂದಿಗೆ ಮಾತನಾಡುವುದು ಇದು ರೈಟ್. ಭಾವಪೂರ್ಣವಾಗಿ ಏಕತಾನತೆಯಿಂದ ಮಾತನಾಡುವುದು ಇದು ತಪ್ಪಾಗಿರುತ್ತೆ ಈ ಹೇಳಿಕೆ. ಅರ್ಥಪೂರ್ಣವಾಗಿ ವ್ಯಾಕರಣಬದ್ಧವಾಗಿ ಮಾತನಾಡುವುದು ಈ ಹೇಳಿಕೆಯೂ ಕೂಡ ಸರಿಯಾಗಿದೆ. ಆದ್ದರಿಂದ ನಾಲ್ಕನೇ ಪ್ರಶ್ನೆಗೆ ರೈಟ್ ಆನ್ಸರ್ ಒಂದನೇದು ಎ, ಬಿ ಮತ್ತು ಡಿ ಇದಕ್ಕೆ ಸರಿಯಾಗಿರುತ್ತೆ. ಪ್ರಶ್ನೆ ಸಂಖ್ಯೆ 5. ಕ್ರಿಯಾತ್ಮಕ ವ್ಯಾಕರಣ ಬೋಧನೆಯ ಮುಖ್ಯ ಲಕ್ಷಣ ಇದಾಗಿದೆ. ಆಪ್ಷನ್ಸ್ ಎ ಭಾಷೆಗಿಂತ ಮೊದಲು ವ್ಯಾಕರಣದ ಕಲಿಕೆ. ಆಪ್ಷನ್ಸ್ ಬಿ ಪ್ರತ್ಯೇಕವಾಗಿ ಶಾಸ್ತ್ರೀಯ ರೀತಿಯ ಕಲಿಕೆ. ಆಪ್ಷನ್ ಸಿ ಭಾಷೆಯ ಜೊತೆಯಲ್ಲಿಯೇ ಪ್ರಯೋಗದ ಮೂಲಕ ವ್ಯಾಕರಣದ ಕಲಿಕೆ. ಆಪ್ಷನ್ ಡಿ ವ್ಯಾಕರಣ ಸೂತ್ರಗಳ ಅನ್ವಯದಿಂದ ಭಾಷೆಯ ಕಲಿಕೆ. ಕ್ರಿಯಾತ್ಮಕ ವ್ಯಾಕರಣದ ಬೋಧನೆಯಲ್ಲಿ ಮುಖ್ಯ ಲಕ್ಷಣಗಳಲ್ಲಿ ಒಂದಾಗಿರೋದೇನೆಂದರೆ ಭಾಷಾ ಶಿಕ್ಷಕರು ಪಾಠ ಬೋಧನೆಯ ಜೊತೆಯಲ್ಲಿಯೇ ವ್ಯಾಕರಣ ಬೋಧನೆಯನ್ನು ಕಲಿಸಬೇಕು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇದರಿಂದ ಆಪ್ಷನ್ಸ್ ಸಿ ಇದಕ್ಕೆ ರೈಟ್ ಆನ್ಸರ್. ಭಾಷೆಯ ಜೊತೆಯಲ್ಲಿಯೇ ಪ್ರಯೋಗದ ಮೂಲಕ ವ್ಯಾಕರಣದ ಕಲಿಕೆ ಆಗಬೇಕು ಅನ್ನೋದು ಇದಕ್ಕೆ ಸರಿಯಾದ ಆನ್ಸರ್ ಆಗಿರುತ್ತೆ. ಐದನೇ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ.
ಪ್ರಶ್ನೆ ಸಂಖ್ಯೆ 6, ಬಹುಭಾಷಾ ಮಕ್ಕಳಿರುವ ತರಗತಿಯಲ್ಲಿ ಭಾಷಾ ಶಿಕ್ಷಕ ಹೊಂದಿರಬೇಕಾದ ಅಪೇಕ್ಷಿತ ಧೋರಣೆ ಇರಬೇಕಾದದ್ದು ಹೀಗೆ. ಆಪ್ಷನ್ಸ್ ಎ, ಬಹುಭಾಷಾ ವಿದ್ಯಾರ್ಥಿಗಳು ಭಾಷಾ ಬೋಧನೆಗೆ ಒಂದು ತೊಡಕು. ಆಪ್ಷನ್ಸ್ ಬಿ, ಬಹುಭಾಷಾ ತರಗತಿಯ ಭಾಷಾ ಕಲಿಕೆಯ ಸಂಪನ್ಮೂಲ ಎಂದು ಭಾವಿಸುವುದು. ಆಪ್ಷನ್ ಸಿ, ಬಹುಭಾಷಾ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಬೋಧನೆ ಮಾಡುವುದು. ಆಪ್ಷನ್ ಡಿ, ವಿವಿಧ ಭಾಷೆಗಳಿಗೆ ಪ್ರತ್ಯೇಕ ಬೋಧನಾ ವ್ಯವಸ್ಥೆ ಮಾಡುವುದು. ಪ್ರಶ್ನೆ ಸಂಖ್ಯೆ 6, ಬಹುಭಾಷಾ ಮಕ್ಕಳಿರುವ ತರಗತಿಯಲ್ಲಿ ಭಾಷಾ ಶಿಕ್ಷಕ ಹೊಂದಿರಬೇಕಾದ ಅಪೇಕ್ಷಿತ ಧೋರಣೆ ಇರಬೇಕಾಗಿದ್ದು, ಅಂದರೆ ಪಾಸಿಟಿವ್ ಧೋರಣೆ ಏನಿರಬೇಕು ಅಂತಿದ್ದಂಗೆ, ಬಹುಭಾಷಾ ಅಂದರೆ ಕನ್ನಡ, ತೆಲುಗು, ತಮಿಳು ಹೀಗೆ ವಿಭಿನ್ನ ರೀತಿಯ ಮಾತೃಭಾಷಾ ವಿದ್ಯಾರ್ಥಿಗಳು ಇದ್ದಂಥ ಸಂದರ್ಭದಲ್ಲಿ ಆತ ಶಿಕ್ಷಕ ತರಗತಿಯಲ್ಲಿ ಬಹುಭಾಷಾ ತರಗತಿಯ ಭಾಷಾ ಕಲಿಕೆಯ ಸಂಪನ್ಮೂಲ ಎಂದು ಭಾವಿಸಬೇಕು ಶಿಕ್ಷಕ. ಅದರಿಂದ ಆರನೇ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ರೈಟ್ ಆನ್ಸರ್ ಆಪ್ಷನ್ಸ್ ಬಿ, ಬಹುಭಾಷಾ ತರಗತಿಯ ಭಾಷಾ ಕಲಿಕೆಯ ಸಂಪನ್ಮೂಲ ಎಂದು ಭಾವಿಸಬೇಕು. ಅಂದರೆ ವಿಭಿನ್ನ ರೀತಿಯ ಮಾತೃಭಾಷಿಕ ವಿದ್ಯಾರ್ಥಿಗಳು ಇದ್ದಂಥ ಸಂದರ್ಭದಲ್ಲಿ ತರಗತಿಯ ಶಿಕ್ಷಕ ಅದನ್ನು ಸಂಪನ್ಮೂಲವಾಗಿ ಬಳಸಬೇಕು. ಪ್ರಶ್ನೆ ಸಂಖ್ಯೆ 7, ಭಾಷಾ ಕಲಿಕಾ ಪ್ರಕ್ರಿಯೆಯಲ್ಲಿ ಪ್ರತಿಯೊಂದು ಘಟಕಗಳನ್ನು ಅಗತ್ಯ ಸಿದ್ಧತೆಯೊಂದಿಗೆ ಈ ರೀತಿಯಾಗಿ ಅನುಕೂಲಿಸುವುದು ಹೆಚ್ಚು ಸೂಕ್ತ. ಆಪ್ಷನ್ಸ್ ಎ, ವೈವಿಧ್ಯ ಚಟುವಟಿಕೆಗಳ ಮೂಲಕ. ಆಪ್ಷನ್ಸ್ ಬಿ, ವಿವಿಧ ಬೋಧನಾ ವಿಧಾನ ಬಳಸಿ. ಆಪ್ಷನ್ ಸಿ, ಸಾಕಷ್ಟು ಕಲಿಕಾ ಸಾಮಗ್ರಿಗಳೊಂದಿಗೆ. ಆಪ್ಷನ್ ಡಿ, ತರಗತಿ ಸನ್ನಿವೇಶಗಳಲ್ಲಿ. ಏಳನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ಸ್ ಎ, ವೈವಿಧ್ಯ ಚಟುವಟಿಕೆಗಳ ಮೂಲಕ. ಪ್ರಶ್ನೆ ಸಂಖ್ಯೆ 8, ಭಾಷೆಯ ಮೇಲಿನ ಪ್ರಭುತ್ವ ಸಾಧನೆ ಎಂದರೆ ಮುಖ್ಯವಾಗಿ ಇವುಗಳನ್ನು ಹೊಂದುವುದೇ ಆಗಿದೆ. ಆಪ್ಷನ್ಸ್ ಎ, ಭಾಷಾ ಬಳಕೆಯ ವಿಶೇಷ ಸಾಮರ್ಥ್ಯಗಳು. ಆಪ್ಷನ್ಸ್ ಬಿ, ಭಾಷಾ ಕಲಿಕೆಯ ವಿವಿಧ ಸಾಮರ್ಥ್ಯಗಳು. ಆಪ್ಷನ್ ಸಿ, ಭಾಷಾ ಬಳಕೆಯ ಮೂಲ ಕೌಶಲಗಳು. ಆಪ್ಷನ್ ಡಿ, ಭಾಷಾ ಬಳಕೆಯ ವಿವಿಧ ಕೌಶಲಗಳು. ಎಂಟನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ ಡಿ, ಭಾಷಾ ಬಳಕೆಯ ವಿವಿಧ ಕೌಶಲಗಳು. ಪ್ರಶ್ನೆ ಸಂಖ್ಯೆ 9, ಭಾಷಾ ಕಲಿಕೆಯಲ್ಲಿ ನೈಪುಣ್ಯತೆ ಸಾಧಿಸಲು ಈ ರೀತಿಯ ಕಲಿಕೆಯು ಸ್ಪಷ್ಟತೆ ಮತ್ತು ಪರಿಪೂರ್ಣತೆಯನ್ನು ಒದಗಿಸಬಲ್ಲದು. ಆಪ್ಷನ್ಸ್ ಎ, ಸ್ವಯಂ ಕಲಿಕೆ. ಆಪ್ಷನ್ಸ್ ಬಿ, ಗುಂಪು ಕಲಿಕೆ. ಆಪ್ಷನ್ ಸಿ, ಸಂಘಟಿತ ಕಲಿಕೆ. ಆಪ್ಷನ್ ಡಿ, ಸಾಂದರ್ಭಿಕ ಕಲಿಕೆ. ಒಂಬತ್ತನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ಸ್ ಎ, ಸ್ವಯಂ ಕಲಿಕೆ.
ಪ್ರಶ್ನೆ ಸಂಖ್ಯೆ 10. ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನದ ಆಶಯದಲ್ಲಿ ಮೌಲ್ಯಮಾಪನವು ಹೀಗಿರಬೇಕೆಂಬ ಅಂಶವನ್ನು ಒತ್ತಿ ಹೇಳಿದೆ. ಆಪ್ಷನ್ಸ್ ಎ ಬೋಧನಾ ವಿಧಾನ, ಆಪ್ಷನ್ಸ್ ಬಿ ಅರ್ಹತಾ ಮಾಪನ, ಆಪ್ಷನ್ ಸಿ ಪರೀಕ್ಷಾ ವಿಧಾನ, ಆಪ್ಷನ್ ಡಿ ಕಲಿಕಾ ಸಾಧನ. 10ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಕಲಿಕಾ ಸಾಧನ. ಆಪ್ಷನ್ಸ್ ಡಿ ಇದಕ್ಕೆ ರೈಟ್ ಆನ್ಸರ್. ಪ್ರಶ್ನೆ ಸಂಖ್ಯೆ 11. ಮಾತನಾಡುವ ಕೌಶಲ್ಯಕ್ಕೆ ಸಂಬಂಧಿಸಿದಂತೆ ಮೌಲ್ಯಮಾಪನ ಕಾರ್ಯದಲ್ಲಿ ಈ ಚಟುವಟಿಕೆಗಳು ಹೆಚ್ಚು ಪರಿಣಾಮಕಾರಿ. ಆಪ್ಷನ್ಸ್ ಎ ಸಂದರ್ಶನ, ಅಭಿನಯ, ಸಂಭಾಷಣೆ, ಚರ್ಚೆ. ಆಪ್ಷನ್ಸ್ ಬಿ ಆಶುಭಾಷಣ, ಸಂದರ್ಶನ, ಚರ್ಚೆ, ಸಂಭಾಷಣೆ. ಆಪ್ಷನ್ ಸಿ ಚರ್ಚೆ, ಆಶುಭಾಷಣ, ಸಂದರ್ಶನ, ಯೋಜನೆ. ಆಪ್ಷನ್ ಡಿ ಸಂಭಾಷಣೆ, ಸಂದರ್ಶನ, ಗುಂಪು ಕಾರ್ಯ, ಯೋಜನೆ. 11ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ಸ್ ಬಿ ಆಶುಭಾಷಣ, ಸಂದರ್ಶನ, ಚರ್ಚೆ ಮತ್ತು ಸಂಭಾಷಣೆ. ಇದು ಯಾವುದಕ್ಕೆ ಸಂಬಂಧಪಟ್ಟಿದ್ದು? ಮಾತನಾಡುವ ಕೌಶಲ್ಯಕ್ಕೆ ಸಂಬಂಧಿಸಿದಂತೆ. ಪ್ರಶ್ನೆ ಸಂಖ್ಯೆ 12. ಭಾಷಾ ಪ್ರಯೋಗಾಲಯವು ಭಾಷಾ ಶಿಕ್ಷಣದಲ್ಲಿ ಈ ರೀತಿ ನೆರವಾಗುತ್ತದೆ. ಆಪ್ಷನ್ಸ್ ಎ ವ್ಯಾಕರಣಬದ್ಧವಾಗಿ ಭಾಷೆಯನ್ನು ಕಲಿಯಲು, ಆಪ್ಷನ್ಸ್ ಬಿ ಅಂತರ್ಜಾಲ ನೆರವಿನಿಂದ ಭಾಷೆಯನ್ನು ಕಲಿಯಲು, ಆಪ್ಷನ್ ಸಿ ಭಾಷೆಯನ್ನು ಶಾಸ್ತ್ರೀಯ ಕ್ರಮದಲ್ಲಿ ಪ್ರಯೋಗಿಸಲು, ಆಪ್ಷನ್ ಡಿ ಸೂಕ್ತ ಅಭ್ಯಾಸಗಳ ಮೂಲಕ ಭಾಷಾ ದೋಷಗಳನ್ನು ಪರಿಹರಿಸಿಕೊಳ್ಳಲು. ಭಾಷಾ ಪ್ರಯೋಗಾಲಯವು ಭಾಷಾ ಶಿಕ್ಷಣದಲ್ಲಿ ಈ ರೀತಿ ನೆರವಾಗುತ್ತದೆ. 12ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಬಂದ್ಬಿಟ್ಟು ರೈಟ್ ಆನ್ಸರ್ ಆಪ್ಷನ್ ಡಿ ಸೂಕ್ತ ಅಭ್ಯಾಸಗಳ ಮೂಲಕ ಭಾಷಾ ದೋಷಗಳನ್ನು ಪರಿಹರಿಸಿಕೊಳ್ಳಲು. 12ನೇ ಪ್ರಶ್ನೆಗೆ ಆಪ್ಷನ್ ಡಿ ರೈಟ್ ಆನ್ಸರ್. ಪ್ರಶ್ನೆ ಸಂಖ್ಯೆ 13. ಓದುವ ಪರಿಹಾರಾತ್ಮಕ ಕಾರ್ಯದಲ್ಲಿ ಈ ರೀತಿಯಾದ ಪರಿಹಾರಾತ್ಮಕ ಚಟುವಟಿಕೆಗಳನ್ನು ನಡೆಸುವುದು ಹೆಚ್ಚು ಸೂಕ್ತ. ಆಪ್ಷನ್ಸ್ ಎ ವಿಶೇಷ ತರಗತಿ, ತರಗತಿ ಶಿಕ್ಷಕರಿಂದ ತರಗತಿಯ ವಿದ್ಯಾರ್ಥಿಗಳಿಗೆ. ಆಪ್ಷನ್ಸ್ ಬಿ ವಿಶೇಷ ತರಗತಿ, ವಿಶೇಷ ಶಿಕ್ಷಕರಿಂದ ಓದುಗಾರಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ. ಆಪ್ಷನ್ ಸಿ ವಿಶೇಷ ತರಗತಿ, ವಿಶೇಷ ಶಿಕ್ಷಕರಿಂದ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ. ಆಪ್ಷನ್ ಡಿ ಸಾಮಾನ್ಯ ತರಗತಿ, ತರಗತಿ ಶಿಕ್ಷಕರಿಂದ ಓದುಗಾರಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ. 13ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ಸ್ ಬಿ ವಿಶೇಷ ತರಗತಿ, ವಿಶೇಷ ಶಿಕ್ಷಕರಿಂದ ಓದುಗಾರಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ. ಪ್ರಶ್ನೆ ಸಂಖ್ಯೆ 14. ಒಂದು ಘಟಕದ ಕಲಿಕಾ ಪ್ರಕ್ರಿಯೆಯ ನಂತರ ಭಾಷಾ ಕೌಶಲಗಳ ಪ್ರಗತಿಗೆ ಭಾಷೆ ಶಿಕ್ಷಕರು ಪರಿಹಾರ ಬೋಧನೆ ನಡೆಸಬೇಕಾಗಿರುವುದು ಇವರಿಗೆ. ಆಪ್ಷನ್ಸ್ ಎ ತರಗತಿಯ ಕೆಲವು ವಿದ್ಯಾರ್ಥಿಗಳಿಗೆ, ಆಪ್ಷನ್ಸ್ ಬಿ ತರಗತಿಯ ಪ್ರತಿಭಾವಂತ ಮಕ್ಕಳಿಗೆ, ಆಪ್ಷನ್ ಸಿ ತರಗತಿಯ 5%ರಷ್ಟು ಮಕ್ಕಳಿಗೆ, ಆಪ್ಷನ್ಸ್ ಡಿ ತರಗತಿಯ ಎಲ್ಲ ಮಕ್ಕಳಿಗೆ. 14ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ಸ್ ಡಿ ತರಗತಿಯ ಎಲ್ಲ ಮಕ್ಕಳಿಗೆ.
ಅಂದರೆ ಒಂದು ಘಟಕದ ಕಲಿಕಾ ಪ್ರಕ್ರಿಯೆಯ ನಂತರ ಭಾಷಾ ಕೌಶಲಗಳ ಪ್ರಗತಿಗೆ ಭಾಷಾ ಶಿಕ್ಷಕರು ಪರಿಹಾರ ಬೋಧನೆ ನಡೆಸಬೇಕಾಗಿರುವುದು ತರಗತಿಯಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ. 14ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ಸ್ ಡಿ. ಪ್ರಶ್ನೆ ಸಂಖ್ಯೆ 15. ಕಲಿಕೆ ಸ್ವಾಧೀನಗೊಳ್ಳಲು ಈ ಅಂಶಗಳು ಬಹುಮುಖ್ಯ. ಆಪ್ಷನ್ಸ್ ಎ, ಭಾಷಾ ಕೌಶಲಗಳ ಗಳಿಕೆ ಮತ್ತು ಬಳಕೆ. ಆಪ್ಷನ್ಸ್ ಬಿ, ತಂತ್ರಜ್ಞಾನದ ಕಲಿಕೆ ಮತ್ತು ಸಂಪರ್ಕ. ಆಪ್ಷನ್ ಸಿ, ನಿರಂತರ ಪರಿಶ್ರಮ ಮತ್ತು ಗ್ರಹಿಕೆ. ಆಪ್ಷನ್ ಡಿ, ಜ್ಞಾನ ಸಂಗ್ರಹ ಮತ್ತು ರಚನೆ. 15ನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಪ್ಷನ್ಸ್ ಎ, ಭಾಷಾ ಕೌಶಲಗಳ ಗಳಿಕೆ ಮತ್ತು ಬಳಕೆ.